ಎಲ್ರಿಗೂ ನಮಸ್ತೆ. ಸಂವಿಧಾನ ಸವಿರುಚಿ ರಸಪ್ರಶ್ನೆ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಆತ್ಮೀಯರೇ, ಸೊ ಇವತ್ತಿನ ಸಂಚಿಕೆಯಲ್ಲಿ ಸಂವಿಧಾನದ ಪ್ರಮುಖ ಲಕ್ಷಣಗಳು, ಸೊ ಈ ಕುರಿತಾದಂತಹ ಅಂಶಗಳನ್ನ ಒಳಗೊಂಡಂತಹ ಸಂಚಿಕೆ ಇದು, 20ನೆಯ ಸರಣಿ. ಸೊ ಇಲ್ಲಿ 10 ಪ್ರಶ್ನೆಗಳಿಗೂ ಕೂಡ ಉತ್ತರಗಳನ್ನ ಆರಂಭದಲ್ಲಿಯೇ ನೀಡಲಾಗಿದೆ. ಈ ಉತ್ತರಗಳಲ್ಲಿ ಯಾವ ಉತ್ತರ ಯಾವ ಪ್ರಶ್ನೆಗೆ ಅತಿ ಸೂಕ್ತವಾದ ಉತ್ತರ ಅನ್ನೋದನ್ನ ಮಾತ್ರ ತಾವು ಕಂಡುಕೊಳ್ಬೇಕು. ಓಕೆ, ಮೊದಲನೇ ಪ್ರಶ್ನೆ, ರಾಷ್ಟ್ರಾಧ್ಯಕ್ಷರಿಗಿಂತ ಅಂದರೆ ಕೇಂದ್ರದ ಕಾರ್ಯಾಂಗಕ್ಕಿಂತ ಸಂಸತ್ತಿಗೆ ಹೆಚ್ಚು ಬೆಲೆ ಇದೆ ಅನ್ನೋದನ್ನ ಯಾವುದು ಸೂಚಿಸುತ್ತೆ? ಎರಡನೇ ಪ್ರಶ್ನೆ, ಜನತೆಯ ಕಲ್ಯಾಣ ರಾಜ್ಯದ ಹೊಣೆಗಾರಿಕೆಯಾಗಿದೆ, ಇದು ಏನನ್ನ ಸೂಚಿಸುತ್ತೆ? ಮೂರನೇ ಪ್ರಶ್ನೆ, ಜನತೆಯ ಹಕ್ಕುಗಳನ್ನು ರಕ್ಷಿಸುವುದು ಇದರ ಕರ್ತವ್ಯ, ಅದಕ್ಕಾಗಿ ಈ ಅಂಗಕ್ಕೆ ಸ್ವತಂತ್ರವಾಗಿ ಕಾರ್ಯನಿರ್ವಹಿಸಲು ಅವಕಾಶ ಕೊಟ್ಟಿದೆ. ಮೂರನೇ ಪ್ರಶ್ನೆ, ನಮ್ಮಲ್ಲಿ MLA ಮತ್ತು MP ಮುಂತಾದ ಜನಪ್ರತಿನಿಧಿಗಳನ್ನು ಆಯ್ಕೆ ಮಾಡಲಾಗುತ್ತದೆ. ಮುಂದಿನ ಪ್ರಶ್ನೆ, ಜನತೆಯೇ ಆಡಳಿತ ನಡೆಸುವ ಮತ್ತು ಯಾರ ಅಧೀನದಲ್ಲೂ ಇರದ ಜನರ ರಾಜ್ಯ ನಮ್ಮದು, ಇದು ಯಾವುದನ್ನ ಸೂಚಿಸುತ್ತೆ? ಸಂವಿಧಾನದ ಯಾವ ಲಕ್ಷಣವನ್ನ ಸೂಚಿಸುತ್ತೆ? ಮುಂದಿನ ಪ್ರಶ್ನೆ, ಅಧಿಕಾರ ಕೇಂದ್ರ ಮತ್ತು ರಾಜ್ಯಗಳಲ್ಲಿ ಹಂಚಿದ್ದರೂ ಸಹ ಹೆಚ್ಚಿನ ಅಧಿಕಾರ ಕೇಂದ್ರ ಸರ್ಕಾರದ್ದು. ಮುಂದಿನ ಪ್ರಶ್ನೆ, ನಮ್ಮ ಸಂವಿಧಾನವನ್ನು ಬದಲಿಸುವುದು ಸ್ವಲ್ಪ ಕಷ್ಟ, ಸ್ವಲ್ಪ ಸುಲಭ, ಇದು ಯಾವ ಲಕ್ಷಣವನ್ನು ಹೇಳುತ್ತೆ? ಮುಂದಿನ ಪ್ರಶ್ನೆ, ಪ್ರಜೆಗಳು ಪ್ರತಿನಿಧಿಗಳನ್ನು ನಿಷ್ಪಕ್ಷಪಾತವಾಗಿ ಆರಿಸುವಂತಹ ವ್ಯವಸ್ಥೆಯನ್ನು ಈ ಸಂಸ್ಥೆ ಮಾಡುತ್ತದೆ. ಮುಂದಿನ ಪ್ರಶ್ನೆ, ಜನತೆ ಕಾನೂನುಬದ್ಧವಾಗಿ ತಮಗಿಷ್ಟ ಬಂದಂತೆ ಬದುಕಬಹುದು, ಇದು ಯಾವ ಲಕ್ಷಣವನ್ನ ಸೂಚಿಸುತ್ತೆ? ಮುಂದಿನ ಪ್ರಶ್ನೆ, ಹಕ್ಕುಗಳನ್ನು ಚಲಾಯಿಸುವವರು ಇದನ್ನು ಸಹ ಅನುಸರಿಸಬೇಕಲ್ಲವೇ? ಹಾಗಿದ್ದರೆ ಇದು ಸಂವಿಧಾನದ ಯಾವ ಲಕ್ಷಣ? ಇಲ್ಲಿ ಉತ್ತರಗಳನ್ನ ನೀಡಲಾಗಿದೆ. ನಿಮ್ಮ ಉತ್ತರಗಳನ್ನ ಇವುಗಳೊಂದಿಗೆ ತಾಳೆ ನೋಡ್ಕೊಳ್ಳಿ. ಧನ್ಯವಾದಗಳು. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ.